ಕೊಯ್ತಾ ಇದ್ದೀನಿ ಅಮ್ಮ ಜೊತೆ, ಮತ್ತೆ ನಾನು ಕಷ್ಟ ಮಾಡ್ತೀನಿ. ಹಾಯ್ ಫ್ರೆಶ್, ನಮಸ್ತೆ. ಕಾಫಿ ಕುಡಿಯಾ? ಯಾವಾಗ ಬಂದ್ರಿ? ಬೆಳಗ್ಗನ ಊಟ ತಿಂದ್ಯಾ? ಹ್ಞೂ, ಸರಿ, ಬಾಯ್.
ಅಕ್ಕ, ಹಾಲು ಕುಡಿಯೋಗು. ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to Misheeta Vlogs. ಎಲ್ಲರೂ ಹೆಂಗಿದ್ದೀರಾ ಕಣ್ರಿ? ಚೆನ್ನಾಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ ಕಣ್ರಿ. ನೀವೆಲ್ಲನೂ ಚೆನ್ನಾಗಿರ್ಬೇಕಂತ ಭಗವಂತ ಕೇಳ್ತಾ ವ್ಲಾಗು ಸಂಜೆಯಿಂದ ಸ್ಟಾರ್ಟ್ ಮಾಡಿದ್ದೀನಿ. ಹುಷಾರಿಲ್ಲ ಕಣ್ರಿ, ಮೂಗೆಲ್ಲ ಹೀಟಿಗೆ ಎಲ್ಲ ಗುಳ್ಳೆಗಳಾಗೋಗಿದೆ. ಆಯಿಲ್ಮೆಂಟೆಲ್ಲ ಹಚ್ಕೊಂಡು ಹಾಲು ಕುಡಿತಾ ಇದ್ದೀನಿ. ಹಾಲು ಹಾಲು ನನ್ನ ಮಗಳು ಹಾಲು ಕುಡಿತಾ ಇದ್ದಾಳೆ. ನಮ್ಮ ಯಜಮಾನ್ರು ಏನೋ ಬುಕ್ ಓದ್ತಾ ಇದ್ದಾರೆ. ಇನ್ನು ಒಂದೊತ್ತಿಗೆ ಅಂತ ಹೇಳ್ಬಿಟ್ಟು ಬೆಂಡೆಕಾಯಿ ಗೊಜ್ಜು ಒಂದೊತ್ತಿಗೆ ಮಾಡ್ಕೊಳ್ಳೋಣ ಅಂತ ಎಲ್ಲ ರೆಡಿ ಮಾಡಿಕ್ಕಿದ್ದೀನಿ. ಹಚ್ಕೋಬೇಕು, ಮಾಡಬೇಕು, ಬೇಕಾದಷ್ಟು ಕೆಲಸ ಇದೆ. ಇದು ಕಂಟಿನ್ಯೂಷನ್ ವ್ಲಾಗು ಕಣ್ರಿ. ಬುಧವಾರ, ಗುರುವಾರ, ಶುಕ್ರವಾರ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ ಇದು. ಇನ್ನು ಬುಧವಾರ ಸಂಜೆ ಕೆಲಸದಿಂದ ಬರುವಾಗ ಇಲ್ಲೆಲ್ಲ ಅಂಗಡಿ ಇಕ್ಕಿದ್ರು ಬೊಂಬೆಗಳದ್ದು. ಅಲ್ಲಿ ಬರ್ತಾ ಬರ್ತಾ ಕೃಷ್ಣ ರುಕ್ಮಿಣಿದು ಒಂದು ಬೊಂಬೆ, ಮತ್ತು ಆ ಕಡೆ ಇದು ಒಂಥರ ಇದು ಬರುತ್ತೆ ಎಲ್ಲ ಕಣ್ರಿ, ಅದನ್ನೇನೋ ದೊಡ್ಡ ದೊಡ್ಡ ಫ್ಲವರ್ ವಾಸ್ ಎಲ್ಲ ಇಕ್ಕಿದ್ರು. ಅವರು ಹೋಗೋವಾಗ ಸ್ವಲ್ಪ ಕಮ್ಮಿ ರೇಟ್ಗೆ ಹಾಕ್ಕೊಟ್ಬಿಟ್ಟು ಹೋದ್ರು. ಇನ್ನು ಬರ್ತಾ ಹಂಗೆ ತಗೊಬಂದೆ ಕಣ್ರಿ ಇದನ್ನ, ತುಂಬ ಚೆನ್ನಾಗಿತ್ತು. ಆ ಕೃಷ್ಣ ರುಕ್ಮಿಣಿ ಇವೆರಡು ವಾಸ್ ತೊಗೊಬಂದಿದ್ದೀನಿ. ಎಷ್ಟಾಗಿರ್ಬೋದು ಅಂತ ಕಮೆಂಟ್ ಮಾಡಿ.
ನಮ್ಮಮ್ಮ ಕುಡಿಬಿಟ್ಟೆ ಅಷ್ಟೇನ, ಊರು ಹೋಗ್ತೀವಿ. ಹಾಯ್ ಫ್ರೆಶ್, ನಮಸ್ತೆ. ನಾನು ಕೊಯ್ತಾ ಇದ್ದೀನಿ ಅಮ್ಮ ಜೊತೆ, ಮತ್ತೆ ನಾನು ಕಷ್ಟ ಮಾಡ್ತೀನಿ ನೋಡಂದ. ನಮಸ್ತೆ.
ನಾನು ನಮ್ಮ ಯಜಮಾನ್ರಿಗೆ ಹೇಳ್ತಾ ಇದ್ದೀನಿ, ಇನ್ನೇನು ಯೂಟ್ಯೂಬ್ ನಾನು ರನ್ ಮಾಡೋಂಗಿಲ್ಲ, ಎಲ್ಲ ನನ್ನ ಮಗಳೇ ಹೇಳ್ಕೊಂಡು ಹೋಗ್ತಾಳೆ ಅಂತ ಹೇಳ್ಕೊಂಡು ಹಾಲು ಕುಡಿತಾ ಇದ್ದೆ. ಇನ್ನು ನಮ್ಮ ಯಜಮಾನ್ರು ಕಡಲೆ ನೆನೆಸು, ಮೊಳಕೆ ಕಟ್ಟು, ತಿಂದರೆ ಆರೋಗ್ಯಕ್ಕೆ ಒಳ್ಳೆಯದು, ನೆನ್ಸಿಕ್ಕು ಅಂತ ಹೇಳಿದ್ರು. ನೆನ್ಸಿಕ್ಬಿಟ್ಟು ಪಾತ್ರೆಗಳೆಲ್ಲ ಉಜ್ಜಿದೆ. ಇನ್ನು ಮೊನ್ನೆ ಹಾಸ್ಪಿಟ್ಲ್ಗೆ ಹೋದಾಗ ಅದು ಒಂದು ಪಿಲ್ಲೋ ತೊಗೊಂಡಿದ್ದೆ ಕಣ್ರಿ, ಚೇರ್ ಮೇಲೆ ಹಾಕ್ಕೊಂಡು ಕುತ್ಕೊಳೋದಕ್ಕೆ. ಪಿಲ್ಲೋ ಅಂತೂ ಚೆನ್ನಾಗಿತ್ತು, 100 ರೂಪಾಯಿ ಕೊಟ್ಟೆ ಕಣ್ರಿ ಅದಕ್ಕೆ. ಇನ್ನು ಸಂಜೆ ಈವ್ನಿಂಗ್ ಬುಧವಾರದ ಸಂಜೆಗೆ ಸಾಂಬಾರು ಇರಲಿಲ್ಲ ಕಣ್ರಿ, ಅನ್ನ ಇತ್ತು, ಸಾಂಬಾರು ಇರಲಿಲ್ಲ. ಅನ್ನಕ್ಕೆ ಇನ್ನು ಬೆಂಡೆಕಾಯಿ ಗೊಜ್ಜು ಒಂದೊತ್ತಿಗೆ ಏನು ಮಾಡೋಣ ಅಂದರೆ, ಬೆಂಡೆಕಾಯಿ ಗೊಜ್ಜು ಬಿಸಿ ಬಿಸಿ ಚೆನ್ನಾಗಿರುತ್ತೆ, ಅನ್ನಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಬೆಂಡೆಕಾಯಿ ಗೊಜ್ಜು ಮಾಡಿಕೊಂಡು ತಿಂದು ಸ್ವಲ್ಪ ಟಿವಿ ನೋಡಿ ಮಲ್ಕೊಬಿಟ್ಟೆ ಕಣ್ರಿ. ಇನ್ನು ಮಾರ್ನಿಂಗ್ ಎದ್ದಿದ ತಕ್ಷಣ ಮಾಮೂಲಿ ರೊಟೀನ್ ಕೆಲಸಗಳು, ಮನೆ ಕೆಲಸ, ಅಡುಗೆ ಕೆಲಸ ಎಲ್ಲ ಇರುತ್ತಲ್ವ ಗುರುವಾರದ ಬೆಳಗ್ಗೆ. ನಮ್ಮ ಯಜಮಾನ್ರು ಒಂದು ಲೋಟ ಕಷಾಯ ಮಾಡ್ಕೊಂಡಿದ್ರು ಅವರು, ಶೀತಕ್ಕೆ ಎಲ್ಲ ಒಳ್ಳೇದಂತ ಹೇಳ್ಬಿಟ್ಟು ಕಷಾಯ ಒಂದು ಲೋಟ ಕಾಯಿಸ್ಕೊಟ್ಟೆ. ಇನ್ನು ನನ್ನ ಮಗಳ್ಗೆ ಹಾಲಿಕ್ಕಿದ್ದೀನಿ. ಹಾಲಿಕ್ಬಿಟ್ಟು ಅವಳಿಗೆ ಹಾಲು ಕೊಟ್ಬಿಟ್ಟು ಒಂದು ಕಡೆ ನೀರು ಕಾಯಿಸ್ತಾ ಇದ್ದೀನಿ. ಬಿಸಿ ನೀರಂತೂ ಖಂಡಿತ ನಾನು ನನ್ನ ಮಗಳು ಕುಡಿತಾನೆ ಇದ್ದೀವಿ ಬಿಡದಿರ. ಯಾಕಂದರೆ ಶೀತ ಶನಿವಾರದಿಂದ ನನಗೆ ಹುಷಾರೇ ಇರಲಿಲ್ಲ, ಎದ್ದೇಳೋಕ್ಕಾಗಲ್ಲ, ಕೆಲಸ ಮಾಡೋಕ್ಕಾಗಲ್ಲ, ಹಂಗೆ ಹೋಗ್ಬಿಟ್ಟಿದೆ. ಇನ್ನು ಎದ್ದು ಮಾಡಿಲ್ಲ ಅಂದರೆ ಮಾಡೋರು ಯಾರು ಯಾರೂ ಇಲ್ವಲ್ಲ, ನಾವೇ ಮಾಡಬೇಕು. ಎಷ್ಟೇ ಕಷ್ಟ ಆದ್ರೂ, ಎಷ್ಟೇ ಹುಷಾರಿಲ್ದಿದ್ರು ನಮ್ಮ ಕೆಲಸ ನಾವೇ ಮಾಡ್ಕೋಬೇಕು. ಇನ್ನು ಬೆಳಗ್ಗೆ ಎದ್ದು ನಮ್ಮ ಯಜಮಾನ್ರ ಕಷಾಯ, ಅವಳಿಗೆ ಹಾಲು, ಇನ್ನು ಮೊಳಕೆ ಕಟ್ಟೋದಕ್ಕೆ ರಾತ್ರಿ ನೆನ್ಸಿಕ್ಕಿದ್ನಲ್ಲ ಕಡಲೆ, ಇನ್ನು ಅದು ಮೊಳಕೆ ಕಟ್ಟಿ ಎತ್ತಿಗೆ ಬಿಡೋಣ ಅಂತೇಳ್ಬಿಟ್ಟು, ಇನ್ನು ತರಕಾರಿ ಪಲಾವ್ ಮಾಡೋಣ ಅಂತೇಳ್ಬಿಟ್ಟು ರಾತ್ರಿಯೇ ತರಕಾರಿ ಎಲ್ಲ ಹಚ್ಕೊಂಡಿದ್ದೆ ಕಣ್ರಿ. ಯಾಕಂದರೆ ಬೆಳಗ್ಗೆ ಎದ್ದು ಮಾಡೋಷ್ಟು ಟೈಮು ಬೇಗ ಬೇಗ ಆಗೋಗ್ಬಿಡುತ್ತೆ. ಬೇಗ ಬೇಗ ಅಂದರೆ ನಾವು ಹೆಂಗೆ ಎದ್ದು ಹೆಂಗೆ ಮಾಡಿದ್ರೆ ಹಂಗೆ ಆಗುತ್ತೆ. ಆದರೆ ನಾವು ಎದ್ದೇಳೋದು ಬೆಳಗ್ಗೆ ಹೊತ್ತು ನಿದ್ದೆ ಹೆಂಗೆ ಎಳ್ಕೊಬರುತ್ತಂದರೆ, ಈ ಥಂಡಿಗೆ ನಿದ್ದೆ ಎಳ್ಕೊಬರುತ್ತೆ, ಎದ್ದೇಳೋಕ್ಕೆ ಮನಸ್ಸು ಬರಲ್ಲ, ಹಂಗೆ ಆಗ್ಬಿಡುತ್ತೆ. ಅದಕ್ಕೆ ನಿದ್ದೆ ಜಾಸ್ತಿ ಬರುತ್ತೆ ಮಾರ್ನಿಂಗ್ ಟೈಮ್ ಅಂತೇಳ್ಬಿಟ್ಟು ರಾತ್ರಿನೇ ಬಟಾಣಿ ತರಕಾರಿ ಎಲ್ಲ ಹಚ್ಚಿಕ್ಬಿಟ್ಟಿದ್ದೆ. ಇನ್ನು ಮೊಸರು ಬಜ್ಜಿಗೆಲ್ಲ ಮೊಸರು ನಮ್ಮ ಯಜಮಾನ್ರು ಎಂತಕ್ಕೆ ಮಾಡ್ತೀಯಾ, ಶೀತ ಅಂತೀಯ ಮಾಡಿದ್ಯಾ ಅಂತ ಸ್ವಲ್ಪನೇ ಕಣ್ರಿ ಮಾಡಿದ್ದಿದ್ದು, ಅವ್ರಿಗೆ ಮಾತ್ರನೇ, ಜಾಸ್ತಿ ಮಾಡೋಕ್ಕೋಗಿಲ್ಲ. ಇನ್ನು ಬೈದರು, ಇವಾಗಲೇ ಶೀತ ನೆಗಡಿ ಮೊಸರು ಬೇರೆ ಮಾಡ್ಕೊಂಡಿದ್ಯಾ, ನಿಂಗೇನು ಕೆಲಸ ಇಲ್ಲ ಅಂತ ಹೇಳಿದ್ರು. ಇನ್ನು ಸುಮ್ಮನೆ ಯಾಕೆ ಅವ್ರ ಹತ್ರ ಬೈಸ್ಕೊಳೋದು ಅಂತೇಳ್ಬಿಟ್ಟು ಸ್ವಲ್ಪನೇ ಸ್ವಲ್ಪ ಒಂದು ಅರ್ಧ ಪ್ಯಾಕೆಟ್ ಹಾಕ್ಬಿಟ್ಟು ಮೊಸರು ಬಜ್ಜಿ ಮಾಡಿಬಿಟ್ಟು ತರಕಾರಿ ಪಲಾವ್ ಮಾಡಿಬಿಟ್ಟು ಬಾಕ್ಸುಗಳಿಗೆಲ್ಲ ಹಾಕ್ಕೊಂಡು ರೆಡಿ ಆಗಿಬಿಟ್ಟು ಇನ್ನು ಪೂಜೆ ಮಾಡಿದ್ದು ಯಾವಾಗ ಗೊತ್ತಾ ಕಣ್ರಿ, ಶನಿವಾರ ಮಾಡಿದ್ದಿದ್ದು ಪೂಜೆ. ಸೋಮವಾರನೂ ಹುಷಾರಿಲ್ಲ, ಭಾನುವಾರ ಶನಿವಾರ ನೈಟಿಂದ ಸ್ಟಾರ್ಟ್ ಆಯಿತು. ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರ ಸ್ವಲ್ಪ ಎಚ್ಚೆತ್ಕೊಂಡಿದ್ದೀನಿ. ಓವರ್ ಡೋಸ್ ಆಗಿಬಿಟ್ಟು ಮಾತ್ರೆಗಳು ಜಾಸ್ತಿ ನುಂಗ್ಬಿಟ್ಟು ಮೂಗು ಮೇಲೆ ಎಲ್ಲ ಹೀಟ್ಗುಳ್ಳೆ ಆಗೋಗ್ಬಿಟ್ಟಿತ್ತು. ಏನು ಹೀಟ್ಗುಳ್ಳೆ ನೋವು, ಮೂಗೆಲ್ಲ ನೋವು, ಗಂಟಲೆಲ್ಲ ನೋವು, ತಲೆಯೆಲ್ಲ ಎಳೆಯುತ್ತೆ. ಶೀತ ಆದರೆ ತುಂಬ ತಲೆಯೆಲ್ಲ ಭಾರ ನೋವು ಕಣ್ರಿ. ಇನ್ನು ಅದೆಲ್ಲ ಆಯಿತು. ಬೆಳಗ್ಗೆ ಎಲ್ಲ ನಾವು ಬ್ರೇಕ್ಫಾಸ್ಟ್ ಎಲ್ಲ ತಿಂದುಬಿಟ್ಟು ಇನ್ನು ಸಂಜೆ ಬಂದರೆ ರೊಟೀನ್ ಕೆಲಸಗಳೇ, ಪಾತ್ರೆ ತೊಳಿ, <laughs> ಬಗ್ಸು, ಪಾತ್ರೆ ತೊಳೆದಿದ್ದೆಲ್ಲ ಆಯಿತು. ಇನ್ನು ಶುಕ್ರವಾರ ಆದರೂ ಪೂಜೆ ಮಾಡೋಣ ಅಂತೇಳ್ಬಿಟ್ಟು ಫಸ್ಟು ಸ್ಟೌವು ಅದೆಲ್ಲ ಉಜ್ಕೊಬಿಟ್ಟೆ. ನಮ್ಮ ಯಜಮಾನ್ರು ಏನಾದರೂ ಸ್ವಲ್ಪ ಕೆಲಸ ಮಾಡ್ಕೊಡಪ್ಪ ಅಂತೇಳಿದ್ರೆ ಕುತ್ಕೊಂಡು ಕಡಲೆ ಬೀಜ ತಿಂದ್ಕೊಂಡು <laughs> ನೋಡ್ತಾ ಇದ್ದಾರೆ. ಕೆಲಸ ಮಾಡ್ಕೊಡಂದರೆ ಕಡಲೆ ಬೀಜ ತಿನ್ಕೊಂಡಿದ್ದಾರೆ. ಇನ್ನು ಆವತ್ತು ಸಂಜೆ ಎಲ್ಲ ಹೋಗ್ಬಿಟ್ಟು ಅಡುಗೆ ಮನೆ ಎಲ್ಲ ಸ್ಟೌ ಎಲ್ಲ ಕ್ಲೀನಾಗಿ ಒರೆಸ್ಕೊಂಡು ಉಜ್ಜಾಕೊಂಡು ಬಟ್ಟೆಗಳೆಲ್ಲ ಬೆಳಗ್ಗೆ ಸ್ವಲ್ಪ ನೆನೆಸಿಕ್ಬಿಟ್ಟು ಹೋಗಿದ್ದೆ ನಾನು. ವಾಷಿಂಗ್ ಮಿಷಿನ್ ಇದೆ ಕಣ್ರಿ, ಸ್ಪಿನ್ಗೆ ಹಾಕಲ್ಲ, ಅದೇನೋ ಕೊಳೆನೇ ಹೋಗಲ್ಲ, ಅದನ್ನಲ್ಲಿ ಎಷ್ಟು ನೀರು ಬಿಟ್ಟು ಅದಕ್ಕೆ ಜಾಲ್ಸ್ಬಿಟ್ಟು ಒಂದು ಸರಿ ಸ್ಪಿನ್ಗೆ ಹಾಕ್ಕೊತೀನಿ. ಸೆಮಿ ಆಟೋಮೆಟಿಕ್ ಇರೋದು, ಆಟೋಮೆಟಿಕ್ ಅಲ್ಲ. ಇನ್ನು ಅದೇ ಅಷ್ಟೆಲ್ಲ ಬಟ್ಟೆ ಎಲ್ಲ ವಾಶ್ ಮಾಡಿದ್ದಾಯಿತು. ಇನ್ನು ಮನೆಗಳೆಲ್ಲ ನೈಟೇ ಒರೆಸ್ಕೊಬಿಟ್ಟೆ. ಬೆಳಗ್ಗೆ ಪೂಜೆ ಮಾಡಬೇಕಂದ್ರೆ ಗುರುವಾರ ಸಂಜೆನೇ ಎಲ್ಲ ಕ್ಲೀನ್ ಮಾಡ್ಕೊಬಿಡ್ತೀನಿ. ಬೆಳಗ್ಗೆ 5 ಗಂಟೆಗೆ ಎದ್ದೆ ಕಣ್ರಿ. ಫಸ್ಟು ದೇವ್ರ ಮನೆ ಕಡೆ ಹೋಗ್ಬಿಟ್ಟು ದೇವ್ರಿಗೆಲ್ಲ ಅಲಂಕಾರ ಮಾಡಿಬಿಟ್ಟು ಮತ್ತೆ ಅಡುಗೆ ಮನೆ ಕಡೆ ಬಂದೆ. ನೆಮ್ಮದಿಯಾಗಿ ಪೂಜೆ ಮಾಡಬೇಕಂದ್ರೆ ಈ ಅಡುಗೆ ಮನೆ ನೀಟಾಗಿದ್ದರೆ ನಂಗೆ ನೆಮ್ಮದಿಯಾಗಿ ಪೂಜೆ ಮಾಡೋದಕ್ಕೆ ಆಗುತ್ತೆ. ಅದಕ್ಕೆ ಅಡುಗೆ ಮನೆಗೆ ಬಂದು ಅವಳಿಗೆ ಹಾಲು, ನಮ್ಮ ಯಜಮಾನ್ರಿಗೆ ಕಷಾಯ ಕೊಟ್ಬಿಟ್ಟು ಇನ್ನು ಇದು ಒಂದೇ ಸರಿ ಅಡುಗೆನೇ ಮಾಡಿದೆ ಕಣ್ರಿ. ದಂಟಿನ ಸೊಪ್ಪು ಮತ್ತು ಸಬ್ಬಕ್ಕಿ ಸೊಪ್ಪು ಕಾಳುಗಳೆಲ್ಲ ಹಾಕ್ಬಿಟ್ಟು ಬೇಳೆ ಎಲ್ಲ ಹಾಕ್ಬಿಟ್ಟು ಸೊಪ್ಪು ಸಾರು, ಬಸ್ಸಾರು, ಪಲ್ಯ, ಮುದ್ದೆ ಮಾಡಿದೆ. ನನ್ನ ಮಗಳು ಆಟ ಆಡ್ತಾಯಿದ್ಲು. ಅಡುಗೆ ಎಲ್ಲ ಕಂಪ್ಲೀಟ್ ಆಯಿತು. ನಾನೆಲ್ಲ ರೆಡಿ ಆಗಿಬಿಟ್ಟು ಭಗವಂತನಿಗೆ ದೀಪ ಹಚ್ಚಿ ಹಾಕಿ ಧೂಪ ಹಾಕ್ಬಿಟ್ಟು ಶುಕ್ರವಾರ ಬೆಳಗ್ಗೆ ಇಷ್ಟೊತ್ತಿಗೆ ನನಗೆ ಬೆಳಗ್ಗೆನೇ ಪೂಜೆ 9 ಗಂಟೆ ಒಳಗಡೆನೇ ಪೂಜೆ ಆಗೋಗ್ಬಿಡುತ್ತೆ ಕಣ್ರಿ. ಬೇರೆ ಟೈಮ್ ಆದರೆ ಲೇಟ್ ಆಗೋಗ್ಬಿಡುತ್ತೆ. ಕೆಲ್ಸಕ್ಕೆ ಹೋಗ್ತೀನಲ್ಲ, ಅದಕ್ಕೆ ಬೇಗನೆ ಮುಗಿಸ್ಕೊತೀನಿ ಎಲ್ಲ ಕೆಲಸಗಳನ್ನು.